ಆಕ್ಸಿಡೆಂಟ್.
ಇದು ಬೆಳಿಗ್ಗೆ ಸುಮಾರು ಒಂದು ಏಳು ಗಂಟೆ ಸಮಯದಲ್ಲಿ K S R T C bus nanjanagud ಇಂದ ನರಸೀಪುರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಂಟ್ರೋಲ್ ತಪ್ಪಿರುವ ಕಾರಣದಿಂದ ನಮ್ಮ ರಸ್ತೆಯ ಪಕ್ಕದಲ್ಲಿದ್ದಂಥ ವಿದ್ಯುತ್ ಲೈನ್ಗೆ ಗುದ್ದಿದ ಪರಿಣಾಮವಾಗಿ ಎರಡು ಕಂಬಗಳು ಮುರಿದಿರ್ತವೆ. ಸೊ ಅದನ್ನು ಶೀಘ್ರದಲ್ಲೇ ತೆರವುಗೊಳಿಸಿ ಮತ್ತೆ ವಿದ್ಯುತ್ ಸಂಪರ್ಕವನ್ನು ನೀಡೋದಕ್ಕೆ ಕ್ರಮ ಕೈಗೊಳ್ತೀವಿ.
ಹ್ಞೂ
ನಿಗಮದ ನಿಯಮಾನುಸಾರ ನಾವು ಕೆಲಸವನ್ನ ಮಾಡಿ ವಿದ್ಯುತ್ ಸಂಪರ್ಕವನ್ನು ಮರುಸ್ಥಾಪಿಸಲು ಕ್ರಮ ಕೈಗೊಳ್ತೇವೆ.
ಹ್ಞೂ
ಸದ್ಯ ಅದೃಷ್ಟವಶಾತ್ ಯಾರಿಗೂ ಯಾವುದೇ ರೀತಿ ಏನು ಪ್ರಾಣಹಾನಿ ಅಥವಾ ಯಾವುದೇ ರೀತಿಯ ತೊಂದರೆಗಳಾಗಿಲ್ಲ.
ಹ್ಞೂ
ಅದೊಂದು ದೊಡ್ಡ ಖುಷಿಯಾದ ವಿಚಾರ.
ಹೆಂಗೆ ಕಟ್ಟಾಯ್ತು ಇದು ಹೊಡೆದ ತಕ್ಷಣ ಕರೆಂಟ್?
ಇದು ಅಂದ್ರೆ ಅವ್ರ ಬಸ್ಸಲ್ಲಿ ಸ್ವಲ್ಪ ಬಂದಿದ್ದಾರಲ್ಲ, ಅವ್ರು ಹೇಳ್ತಾ ಇರೋದು ಟೈರ್ ಜಾಮ್ ಆಯ್ತು ಸರ್, ಸೊ ಸೊ ಹಾಗಾಗಿ ಸೈಡಿಗೆ ತಗೊಂಡೆ, ಇಲ್ಲ ಅಂದ್ರೆ ತುಂಬಾ ಅನಾಹುತ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ವಾಸ್ತವವಾಗಿ ಏನ್ ಸಮಸ್ಯೆ ಆಗಿದೆ ಗೊತ್ತಿಲ್ಲ, ಬಟ್ ಆಕಸ್ಮಿಕವಾಗಿ ಆಗಿರೋದ್ರಿಂದ ಯಾರಿಗೂ ತೊಂದರೆ ಆಗಿಲ್ಲ. ಬಟ್ ವಿದ್ಯುತ್ ಕಂಬ ಮುರಿದೆ, ಅದನ್ನ ಶೀಘ್ರದಲ್ಲೇ ರೆಡಿ ಮಾಡಿಸಿ ವಿದ್ಯುತ್ ಸಂಪರ್ಕ ಮರುಸ್ಥಾಪನೆ ಹಾ ಮಾಡ್ಕೊಟ್ಟಿದ್ದೀವಿ ಮಾಡ್ಕೊಟ್ಟಿದ್ದೀವಿ ಎಲ್ಲ ಇಮಿಡಿಯೇಟ್ ಆಗಿ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಪೊಲೀಸರು ಬಂದಿದ್ರು.
ಸಾರ್ವಜನಿಕ ತೆರವು ಮಾಡಿಕೊಟ್ರೆ?
ಸೊ ಅವರೆಲ್ಲ ಸಹಕಾರದಿಂದ ಇಮಿಡಿಯೇಟ್ ಆಗಿ ನಾವೆಲ್ಲ ಕ್ಲಿಯರೆನ್ಸ್ ಮಾಡಿ ರೋಡ್ನ ಕ್ಲಿಯರ್ ಮಾಡಿ ಯಥಾಸ್ಥಿತಿ ರಸ್ತೆ ಸಂಚಾರಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹ್ಞೂ ನೀವು ಕೆ ಇ ಬಿ ಅಧಿಕಾರಿಗಳಲ್ಲ?
ಹಾಂ,
ಇದು ಹೆಸರು sir?
Nagaraj H C, Suttur junior engineer.
Okay.